ಮೊ- ಕಳೆದ ಹತ್ತು ವರ್ಷಗಳಿಂದ ಮೋದಿ ಮಾಡಿರೋ ಸಾಧನೆಗಳೆಲ್ಲ ವಿವರ ತಿಳಿಸೋದಕ್ಕೆ ಇದೇ ಹದಿಮೂರಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರು ಬುಧವಾರ ಹದಿಮೂರಕ್ಕೆ ಮುಳಬಾಗಿಲಿಗೆ ಬರಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಬಂದು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊಂತೀನಿ.
ಆ, ಈ ತಂಡ ಬಂದು ಚಕ್ರವರ್ತಿ ಸೂಲಿಬೆಲೆ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಒಂದು ತಂಡ. ಇದು ಪರ್ಮನೆಂಟ್ ಆಗಿ ಇರೋದೊಂದು ಇಲ್ಲದೆ ಇರುವಂತಹ ಒಂದು ತಂಡ. ಅಂದ್ರೆ ಏನು ಸಂಸದರ ಎಲೆಕ್ಷನ್ ಏನು ಬರುತ್ತೆ, ಎಂ ಪಿ ಎಲೆಕ್ಷನ್ಸ್, ಆ ಸಂದರ್ಭದಲ್ಲಿ ಒಂದು ತಂಡವನ್ನು ಮಾಡಿಕೊಂಡು ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯಾಗಿ ಮಾಡಬೇಕು ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಓಡಾಡ್ತಾ ಇರುವಂತಹ ಒಂದು ತಂಡ. ಇದಕ್ಕೆ ನರೇಂದ್ರ ಮೋ ಇದಕ್ಕೆ ನಮೋ ಬ್ರಿಗೇಡ್ ಅಂತ ಹೇಳಿ ಹೆಸರಿಟ್ಕೊಂಡಿದ್ದೀವಿ. ಮತ್ತು ಇದರ ಮುಖ್ಯ ಆ ಇದನ್ನ ಸಂಚಾಲಕರಾಗಿ ಚಕ್ರವರ್ತಿಯವರು ಇದರ ನೇತೃತ್ವವನ್ನು ವಹಿಸಿರ್ತಾರೆ. ಇದೇ ರೀತಿ ಇಡೀ ರಾಜ್ಯಾದ್ಯಂತ ನಾವು ಈಗಾಗಲೇ ನರೇಂದ್ರ ಮೋದಿ ಅವರು ಏನೇನು ಹತ್ತು ವರ್ಷದಿಂದ ಏನೇನು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ನಮ್ಗೆಲ್ಲ ಏನೇನು ಕೊಟ್ಟಿದ್ದಾರೆ, ದೇಶವನ್ನ ಯಾವ ಎತ್ತರಕ್ಕೆ ತಗೊಂಡೋಗುವಂತದ್ರಲ್ಲಿ ನರೇಂದ್ರ ಮೋದಿ ಅವರು ಏನೊಂದು ಪಾಲನ್ನು ವಹಿಸಿದ್ದಾರೆ, ಅದನ್ನ ಕುರಿತಂತೆ ನಾವು ಇಡೀ ರಾಜ್ಯಕ್ಕೆ ತಲುಪ್ ತಲುಪ್ ಇದು ಯಾವುದೇ ರೀತಿಯಾದಂತಹ ಒಂದು ಪಾರ್ಟಿಯ ಕೆಲಸ ಅಲ್ಲ. ಆದ್ರೂ ಇದು ರಾಜಕೀಯನೇ ಆಗಿರೋದ್ರಿಂದ ನಾವು ಖಂಡಿತವಾಗೂ ಇದು ಒಂದು ಬಿಜೆಪಿಯ ಪರವಾಗಿ ಅಥವಾ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಬೇಕು ಅನ್ನುವಂತ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಈ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇದೇ ಹದಿಮೂರನೇ ತಾರೀಕು, ಅಂದ್ರೆ ಇದೇ ಬುಧವಾರ, ನೇತಾಜಿ ನೇತಾಜಿ ಕ್ರೀಡಾಂಗಣದಲ್ಲಿ ಮುಳಬಾಗ್ಲಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಬರ್ತಾ ಇದ್ದಾರೆ, ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಎಲ್ಲ ಮುಳಬಾಗಿಲಿನ ಜನತೆ ಈ ಕಾರ್ಯಕ್ರಮಕ್ಕೆ ಬಂದು ನರೇಂದ್ರ ಮೋದಿಯವರ ಸಾಧನೆಗಳನ್ನ ತಿಳ್ಕೊಂಡು ಮತ್ತೊಂದಷ್ಟು ಜನಕ್ಕೆ ಹೇಳಿ, ಈ ಬಾರಿನೂ ಸಹ ನರೇಂದ್ರ ಮೋದಿಯವರ ಸರ್ಕಾರನೇ ಅಂದ್ರೆ ಬಿಜೆಪಿನೇ ಮತ್ತೆ ಆಡಳಿತಕ್ಕೆ ಬಂದು ಈ ದೇಶವನ್ನ ಇನ್ನೊಂದು ಅಷ್ಟೇ ಎತ್ತರಕ್ಕೆ ತಗೊಂಡೋಗುವಂತಹ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ತೆ. ಇದೇ ಬುಧವಾರ ಹದಿಮೂರನೇ ತಾರೀಕು ನಮ್ಮ ಮುಳಬಾಗಿಲಲ್ಲಿ ನಾವು ನಮೋ ಭಾರತ ಅಂತೇಳಿ ಚಕ್ರವರ್ತಿ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿನ ಮುಳಬಾಗಿಲಿನ ಜನತೆ ಪೂರ್ತಿ ಪ್ರತಿಯೊಂದು ಮೋದಿಯವರ ಸಾಧನೆಯನ್ನು ತಿಳ್ಕೊಳ್ಳೋದಕ್ಕಾಗಿ ಮತ್ತೊಮ್ಮೆ ಮೋದಿಯವರನ್ನ ಮೂರನೇ ಬಾರಿಗೆ ಅಧಿಕಾರಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಜೊತೆಯಾಗಿ ಸೇರ್ತಾ ಇದ್ದೀವಿ. ನೀವು ಎಲ್ಲ ಮುಳಬಾಗಿಲು ಜನತೆ ಸುತ್ತಮುತ್ತಲಿರುವಂತ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದೇ ಬುಧವಾರ ಹದಿಮೂರನೇ ತಾರೀಕು ನೇತಾಜಿ ಕ್ರೀಡಾಂಗಣ ಸಂಜೆ ಐದು ಗಂಟೆಗೆ ತಪ್ಪದೆ ಎಲ್ಲರೂ ಬಂದು ಭಾಗವಹಿಸಿ, ದೇಶಭಕ್ತರು ಮತ್ತೆ ಮೋದಿ ಭಕ್ತರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ನಮಸ್ಕಾರ.
ನಮೋ ಬ್ರಿಗೇಡ್ ಇದೇ ಹದಿಮೂರನೇ ತಾರೀಕು ಸೂಲಿಬೆಲೆ ಚಕ್ರವರ್ತಿ ಅಣ್ಣನ ನೇತೃತ್ವದಲ್ಲಿ ಮೋದಿ ಸಾಧನೆಗಳ ಕುರಿತು, ಹತ್ತು ವರ್ಷದ ಸಾಧನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಸೂಲಿಬೆಲೆ ಚಕ್ರವರ್ತಿ ಅಣ್ಣನವರು ನಮ್ಮ ಭಾರತ ಅಂತ ಕಾರ್ಯಕ್ರಮ ಮುಳಬಾಗಿಲಲ್ಲಿ ಮಾಡೋದಲ್ಲಿ ಹದಿಮೂರನೇ ತಾರೀಕು ಆಯೋಜಿಸಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಸೂಲಿಬೆಲೆ ಚಕ್ರವರ್ತಿ ಅಣ್ಣನವರು ಬರ್ತಿದ್ದಾರೆ. ಅದಕ್ಕಾಗಿ ಇಲ್ಲಿರೋ ಜನರೆಲ್ಲರೂ ಇನ್ನೂ ಚೆನ್ನಾಗಿ ಸೇರಿ ಪ್ರೋಗ್ರಾಮನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಸ್ಥಳ ಬಂದು ನೇತಾಜಿ ಕ್ರೀಡಾಂಗಣ, ಸಮಯ ಸಂಜೆ ಐದು ಗಂಟೆಗೆ.